ಹಳೆಯ ಶೈಲಿಯಲ್ಲಿದ್ದಂಥ ಮನೆ, ಅದನ್ನು ಕ್ಲೀನಾಗಿ ಇಟ್ಕೊಂಡು ಅಲ್ಲಿರುವಂಥ ನೆಮ್ಮದಿ. ಇವತ್ತು ಸ್ಲ್ಯಾಬ್ ಮನೆಯಲ್ಲಿ ಸೆಕೆ ದಿನದಲ್ಲಿ ಮಲಗಲಿಕ್ಕೆ ಆಗುದಿಲ್ಲ. ಹೊಲ ನೋಡಿ ಹೆಣ್ಣು ಕೊಡ್ಬೇಕು ಹೊರತು ಮನೆ ನೋಡಿ ಹೆಣ್ಣು ಕೊಡುವವರಿಗೆ ಬುದ್ಧಿ ಇಲ್ಲ ಅಂತ ಅರ್ಥ. ಹಂಚಿನ ಮನೆ ಮೇಲೋ ಹುಲ್ಲಿನ ಮನೆ ಮೇಲೋ. ಆರೋಗ್ಯ ದೃಷ್ಟಿಯಿಂದ ಮಣ್ಣಿನ ನೆಲ ಹಂಚಿನ ಮನೆಗಿಂತ ಹುಲ್ಲಿನ ಮನೆ ಶ್ರೇಷ್ಠವಾದಂಥದ್ದು. ಅದರಲ್ಲಿರುವಂತಹ ತಂಪು, ಆ ಮಣ್ಣಿನಲ್ಲಿರುವಂತಹ ಗುಣ, ಅಂಗಾಂಗಕ್ಕೆ ಬೇಕಾದ ಹಾಗೆ. ಈಗ ಪ್ರತಿಯೊಬ್ಬರಿಗೆ ಕಾಲು ನೋವು ಕಾರಣ ಇಷ್ಟೇ, ತಿನ್ನುವಂಥ ಫುಡ್ ವಿಷ, ಮೆಟ್ಟುವಂಥ ನೆಲ, ಕೆಮಿಕಲ್ ಹಾಕಿ ಮಾಡಿದಂಥ ಇಂಟರ್ಲಾಕೋ, ಸ್ಲ್ಯಾಪೋ, ಕಾಂಕ್ರೀಟೋ.
ಅಷ್ಟದಿಕ್ ಪಾಲಕರಲ್ಲಿ ಶ್ರೇಷ್ಠನಾದಂಥ.
ಇದ್ರೆ ಈ ಮನೆಯಲ್ಲಿ ಎಲ್ಲ ರಾಜಕೀಯದವ್ರು ಮಾತ್ರ ಅಲ್ಲ, ದಾರಿಯಲ್ಲಿ ಹೋಗುವಂತ ಅವ್ರು ಈ ಮನೆಯಲ್ಲಿ ಊಟ ಮಾಡಿ ಹೋದಂತ ಮನೆ. ಈಗ ತಾನೇ ನೂರ ಆರು ವರ್ಷ.
ಸರ್, ಇನ್ನು ಫ್ಯೂಚರಲ್ಲಿ ಇದು ಮನೇನ ಇನ್ನು ಡೆಮೊಲಿಷ್ ಮಾಡಿ ಈ ಥರ ಮಾಡೋದಿದೆಯಾ ಸರ್?
ಈ ಇಲ್ಲ ಇಲ್ಲ ಇಲ್ಲ, ನಮ್ಮದು ಮನೆಯನ್ನ ಗಟ್ಟಿ ಉಂಟು.
ಹಾಂ
ಮತ್ತೆ ಮಣ್ಣಿನ ಮನೆಗೆ ನಾನೂರು ವರ್ಷ, ಸಿಮೆಂಟ್ ಮನೆಗೆ ಅರವತ್ತೆಪ್ಪತ್ತು ವರ್ಷ, ಹುಲ್ಲಿನ ಮನೆಗೆ ಇಪ್ಪತ್ತು ವರ್ಷ ಇದ್ರು ಹುಲ್ಲಿನ ಮನೆ ಬಹಳ ಈಗ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಹಾಂ
ಆ ರೀತಿ ಅಂತ ಹುಲ್ಲಿನ ಮನೆ ಚಂದ ಮಾಡಿ ಒಂದು ಹುಲ್ಲಿನ ಮನೆ ಮಾಡುವಂತ ಆಸೆ. ಮಡ್ಲು ಹಾಕಿ ಹುಲ್ಲಿನ ಮನೆ ಮಾಡಿ ಬರುವವರು ಹೋಗೋರು ಕೂತ್ಕೊಂಡು ಆನಂದವನ್ನು ಅವ್ರು ಸವಿಲಿ.
ಸರ್, ಇವಾಗ ಎಲ್ಲರೂ ಒಂದು ಇಪ್ಪತ್ತು ವರ್ಷ ಮುಂದೆ ಹೋಗ್ತಾರೆ, ನೀವ್ಯಾಕೆ ಸರ್ ಹಿಂದೆಯಿಂದ ಯೋಚನೆ ಮಾಡ್ತಿದ್ದೀರಾ?
ಹೌದು, ನಾವು ಹಿಂದೆ ಹೋಗುವ ಉದ್ದೇಶ, ಹಿಂದೆ ಏನಿದೆ, ಎಷ್ಟು ಆರೋಗ್ಯವಂತರಾಗಿದ್ದಾರೆ, ಏನಿಲ್ಲದೆ ಗೆಡ್ಡೆ ಗೆಣಸು ತಿಂದು ಬದುಕಿದವರು ನೂರು ವರ್ಷ ಬದುಕಿದ್ದಾರೆ.
ಹೌದು,
ಈಗ ಹಲವಾರು ಕಾರಣದಿಂದ ಡಾಕ್ಟರಿಗೆ ಗೊತ್ತಿರುವುದಿಲ್ಲ ಆ ಕಾಯಿಲೆ ಈ ಕಾಯಿಲೆ. ಹ್ಮ್
ಈಗ ಬಡವರಾದ್ರೂ ಸ್ವಲ್ಪ ಈ ಒಂದು ಹತ್ತು ಲಕ್ಷ ಇದ್ರೂ ಅವರು ಸ್ಲ್ಯಾಬ್ ಮನೆ ಕಟ್ಟುವಂತ ಇದು ಮಾಡ್ತಾರೆ.
ಹೌದು ಹೌದು, ಅನುಕೂಲ ಇದ್ರು ನಾವು ದೊಡ್ಡ ಮನೆಯನ್ನು ಅಂತ ಕಟ್ಟಬಹುದು.
ಕಟ್ಟೋ ಏನಕ್ಕೆ ಹೋಗಿಲ್ಲ ಸರ್ ಅದು?
ಮನೆಯನ್ನು ದೊಡ್ಡದು ಕಟ್ಟುವುದಲ್ಲ, ಮನಸ್ಸನ್ನು ಗಟ್ಟಿ ಕಟ್ಟುವುದು ಒಳ್ಳೆಯದು. ನಮ್ಮ ಮನೆಯವರಿಗೆ ಗಾರ್ಡನ್ನು, ಅವರಿಗೆ ಎರಡೇ ಕೆಲಸ, ಧರ್ಮ ನಿಷ್ಠೆ ಕ್ಲೀನ್ ಒಂದು ಮನೆ ಮತ್ತು ಗಾರ್ಡನ್.
ಹಾಂ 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 ಹೌದು.
ಪುರ್ಸೊತ್ತಿದ್ದ ಕಾಲದಲ್ಲಿ ಎಲ್ಲ ಹೊತ್ತು ಗಿಡಗಳನ್ನ ನೋಡಿ ಸಂತೋಷಪಟ್ಟು ಗಿಡಗಳಿಗೆ ನೀರು ಹಾಕಿ ಫಸ್ಟ್ ನೀವು ಊಟ ಮಾಡಿದ್ರೆ ಅಂತ ಕೇಳ ಹೋಗ ತಾಯಿ ಮನೆಗೆ ಮಗನ ಮನೆಗೆ ಹೋದಾಗ ಕೇಳುವುದು ಎರಡೇ ಅರ್ಥ.
ಹಾಂ
ನೀವು ಊಟ ಮಾಡಿದ್ರೆ ಒಂದು ಪ್ರಶ್ನೆ, ನನ್ನ ಗಿಡಕ್ಕನ್ನೆಲ್ಲ ನೋಡ್ಕೊಂಡ್ರೆ ಕೆಲಸದವರಿಗೆ ಇದ್ದೇನೆ. ಒಬ್ರಿಗೆ ಇಂತಿಷ್ಟೇ ಜಾಗ ಅಂತಿರ್ಲಿ, ದುಡ್ಡಿದ್ದವ್ರು ಕೋ ನೂರಾರು ಎಕರೆ ತಕೊಂಡ್ರೆ ದುಡ್ಡಿಲ್ದವ ಎಲ್ಲಿ ಹೋಗುದು? ಮಿನಿಮಮ್ ಒಬ್ಬರಿಗೆ ಐದು ಎಕರೆಕ್ಕಿಂತ ಮೇಲೆ ಇರಬಾರ್ದು.
ಹೌದು.
ರಾಜಕೀಯದವರಿರಲಿ, ದೇವಸ್ಥಾನದವರಿರಲಿ, ದುಡ್ಡಿದ್ದವರಿರಲಿ, ಒಂದು ಮಿನಿಮಮ್ ಆದಂಥ ಒಂದು ಕಡಿವಾಣ ಇದ್ರೆ.
ಹ್ಞೂ
ಮನೆ ಬಗ್ಗೆ ಹೇಳುದಿದ್ರೆ, ತಂದೆ ಕಾಲದಿಂದ ಈ ಊರಿಗೆ ಬರುವಂತ ಸರ್ಕಾರಿ ಕಾಡಿನೊಳಗೆ ಬರುವಂಥದ್ದೊಂದು ರೋಡ್ ಇಲ್ಲ. ಎರಡು ರೂಪಾಯಿ ತೀರುವೆ ಅವರು ಕಟ್ತಿದ್ರು. ಮತ್ತೆ ಒಂದು ಇನ್ನೂರು ಮುನ್ನೂರು ಎಕರೆ ಜಾಗ. ಈಗ ಈ ಮನೆಯ ಯಜಮಾನರಾದಂಥ ಚಂದ್ರಯ್ಯ ಜೈನ್ ನಮ್ಮ ತಂದೆಯವರ ಹೆಸರೆಲ್ಲ ಒಟ್ಟಿಗೆ ಇತ್ತು. ಅದಕ್ಕಿಂತ ಅವರ ಉದ್ದೇಶವೂ ಅದೇ ಆಗಿತ್ತು. ಏನಂದರೆ ಎಲ್ಲೆಲ್ಲಿ ಶಾಲೆಗಳನ್ನು ಕಟ್ಟಿಕೊಡೋದು, ಕಂಬದ ಕೊನೆಯೋ ಕಾಲು ತೋಡೋ, ಇಲ್ಲಿ ಅರ್ಧ ಎಕರೆ ಜಾಗ ಜಾಗ ಕೊಟ್ಟು ಗೌರ್ಮೆಂಟ್ ಶಾಲೆಯನ್ನು ಗೌರ್ಮೆಂಟ್ ಹಣದಿಂದಲ್ಲ ಇವ್ರ ಹಣದಿಂದಲೇ ಇವ್ರು ಕಟ್ಟಿಕೊಟ್ಟಂಥ ಕಾಲ. ಅದಕ್ಕಿಂತ ಒಂದೇ ಮಾತಲ್ಲಿ ಹೇಳೋದಿದ್ರೆ, ಒಕ್ಕಲು ಮಸೂದೆ ಬಂತು ಇಂದಿರಾ ಗಾಂಧಿ ಕಾಲದಲ್ಲಿ. ಆ ಕಾಲದಲ್ಲಿ ಯಾವ ಒಕ್ಕಲು ಒಂದು ಡಿಕ್ಲೇಷನ್ ಕೊಡದೆ ಇದ್ದರೂ ಸಹ ತಂದೆ ಅವರಿಗೆ ಮೂರನೇ ಒಂದು ಪಾಲು ಜಾಗವನ್ನು ಅವರಿಗೆ ರಿಕಾರ್ಡ್ ಮಾಡಿಕೊಟ್ಟರು. ಒಂದು. ಇನ್ನೊಂದು, ಯಾರೇ ಊಟಕ್ಕಿಲ್ಲ, ಯಾರೇ ತೊಂದರೆ ಆಯಿತು, ಯಾವುದೇ ಸರ್ಕಾರದಿಂದ ತೊಂದರೆ, ಯಾವುದೇ ಡಿಪಾರ್ಟ್ಮೆಂಟಿನ ತೊಂದರೆ, ಯಾವ ತೊಂದರೆ ಇದ್ದರೂ ಆ ತೊಂದರೆಗೆ ಅವ್ರು ಹೇಳಿದವಾಗ ಅದು ಸರಿಯಾದಂಥ ದಾರಿಯಲ್ಲಿ ಸತ್ಯವನ್ನೇ ಹೇಳ್ತಿದ್ರು. ತಪ್ಪು ಮಾಡಿದವನಿಗೆ ಶಿಕ್ಷೆ ಮಾಡಬೇಡಿ, ಆದಷ್ಟು ಸುಧಾರಣೆ ಮಾಡಿ. ಊಟಕ್ಕಿಲ್ಲದಿದ್ದವನಿಗೆ ಒಂದು ಸೇರಕ್ಕಿ ಆದರೂ ಆ ಕಾಲದಲ್ಲಿ ಕಷ್ಟ ಐತಿ. ಈಗ ಸರ್ಕಾರ ಉಂಟು, ಮೊದಲಕ್ಕಿ ಸರ್ಕಾರದಿಂದ ಬರ್ತಾ ಇಲ್ಲ. ತುಂಬ ದಾನ ಧರ್ಮ ಮಾಡಿದಂಥ ಮನೆ, ಉಕ್ಕಲ್ ಮಸೂದೆಯಲ್ಲಿ ಡಿಕ್ಲೇಷನ್ ಇಲ್ದಿದ್ದಂಥ ಮನೆ. ಈಗ ತಾನೇ ನೂರ ಆರು ವರ್ಷ, ನಾನು ನೋಡಲಿಲ್ಲ, ನೂರ ಆರು ವರ್ಷ ಆಯಿತು.
ನೂರ ಆರು ವರ್ಷ ಆಯ್ತಾ ಸರ್ ಇದು? ಹಾಂ ಹಾಂ
ಒಳ್ಳೊಳ್ಳೆ ಮರಗಳನ್ನ ಹಾಕಿ ಕಟ್ಟಿದ್ದಾರೆ. ಉದಾಹರಣೆಗೆ ಕೆಲವು ಸಂವಾದಗಳುಂಟು. ನಮಗೆ ತಂದೆ ಹೇಳಿಕೊಟ್ಟಂಥ ಪಾಠ, ಆ ನಿಷ್ಠೆ. ಮಕ್ಕಳೇ, ನೀವು ನಿಮ್ಮ ಕಾಲದಲ್ಲಿ, ನನ್ನ ಕಾಲದಲ್ಲಿ ಸೈಕಲ್ ಇತ್ತು, ನಿಮ್ಮ ಕಾಲದಲ್ಲಿ ಬೈಕೆಲ್ಲ ಬಂತು. ಆ ಕಾಲದಲ್ಲೂ ನೀವೇನಂದ್ರೆ ದಾರಿಯಲ್ಲಿ ಒಬ್ಬ ಹೋದ್ರೆ ಕರ್ಕೊಂಡು ಹೋಗಿ, ಅದಕ್ಕಿಂತ ಹೆಚ್ಚು ತಲೆ ಹೊರೆಗೆ ದಾರಿಯಲ್ಲಿ ಹೋಗುವಾಗ ಕಾಡಿನ ಮಧ್ಯದಲ್ಲಿ ಎಷ್ಟೋ ಜನ ಮೊದಲು ರೈತರು ಕಾಡಿಗೆ ಬರ್ತಿದ್ರು, ಈಗ ಬರುವವರಿಲ್ಲ. ಆ ಕಾಲದಲ್ಲಿ ನಮ್ಮದಾದಂಥ ಸೇವೆ ಮಾಡಿಕೊಂಡೇ ಬಂದವರು. ಇನ್ನು ಜೀವನ ಉದ್ದಕ್ಕೂ ಈ ಮನೆಯ ಹೆಸರನ್ನು ಉಳಿಸಬೇಕು. ಮತ್ತು ಮನೆಯನ್ನು, ಮನೆಯೇ ಒಂದು ದೇವಾಲಯದ ಹಾಗಿದೆ.
ಹೌದು.
ಮತ್ತು ಇನ್ನೊಂದು ಇಷ್ಟಕ್ಕೆಲ್ಲ ಕಾರಣ ನಮ್ಮ ತಾಯಿ ಒಂದು ಕಾಲದಲ್ಲಿ.
ಹ್ಞೂ
ಈಗ ಅವ್ರ ಕಾಲದ ನಂತರ ನಮ್ಮ ಮನೆಯವರು ದೇವಸ್ಥಾನಕ್ಕೆ ಬಂದವರಿಗಿದ್ದರೆ ಒಂದು ಹಣ್ಣು ಹಂಪಲು, ಮಕ್ಕಳಿಗೋ ತಿಂಡಿಯೋ ತಿನ್ಸೋ, ಒಳ್ಳೆ ನೀತಿ, ಒಳ್ಳೆ ಮಾತು. ಮನುಷ್ಯರಿಗೆ ಮಾತ್ರ ಅಲ್ಲ, ಕಾಡು ಪ್ರಾಣಿಗಳಿಗಲ್ಲಿ ನೀರಿನ ವ್ಯವಸ್ಥೆ ಮಾಡಬೇಕು. ಯಾಕಂದರೆ ಪ್ರತಿಯೊಂದು ಜೀವಾತ್ಮಕ್ಕೂ ನೀರು ಬೇಕು ಬದುಕಲಿಕ್ಕೆ.
ಹೌದೌದು
ಆ ಪುಣ್ಯ ಇದ್ರ ಬಾಯಿ ಬರ್ದಿದ್ದಂಥ ಪಶುವಿಗಿರಲಿ, ಬಾಯಿ ಬರ್ದಿದ್ದಂಥ ಪ್ರಾಣಿಗರ್ಲಿ ಪ್ರಾಣಿಗಳಿಗಿರಲಿ, ನಾವು ನಿಷ್ಠೆಯಿಂದ ಕಂಡ್ರೆ ನೂರು ಪಾಲು ಪುಣ್ಯ ಜಾಸ್ತಿ ಅನ್ನುವಂಥ ತಿಳುವಳಿಕೆ, ತೀರ್ಮಾನ ಧರ್ಮದ ಪ್ರಕಾರ ಶಾಸ್ತ್ರವನ್ನು ಓದಿ ತಿಳ್ಕೊಂಡು.
ಸರ್, ಈ ಗಾರ್ಡನ್ ಬಗ್ಗೆ ಹೇಳೋದಾದ್ರೆ ನಿಮ್ಮ ಧರ್ಮಪತ್ನಿ ತುಂಬ ಇಂಟ್ರೆಸ್ಟ್ ಅಂತ ಹೌದಾ?
ಹೌದು, ಗಾರ್ಡನ್. ಈಗ ನಮ್ಮ ಮನೆಯವರಿಗೆ ಗಾರ್ಡನ್ನು, ಅವರಿಗೆ ಎರಡೇ ಕೆಲಸ, ಧರ್ಮ, ನಿಷ್ಠೆ, ಕ್ಲೀನ್ ಒಂದು ಮನೆ ಮತ್ತು ಗಾರ್ಡನ್.
ಹಾಂ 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 ಹೌದು ಹೌದು
ಅವರ ಪುರ್ಸೊತ್ತಿದ್ದ ಕಾಲದಲ್ಲೆಲ್ಲ ಹೊತ್ತು ಗಿಡಗಳನ್ನು ನೋಡಿ ಸಂತೋಷಪಟ್ಟು ಗಿಡಗಳಿಗೆ ನೀರು ಹಾಕಿ, ಅವರು ಫಸ್ಟು ನೀವು ಊಟ ಮಾಡಿದ್ರೆ ಅಂತ ಕೇ ಹೋಗ ತಾಯಿ ಮನೆಗೆ ಮಗನ ಮನೆಗೆ ಹೋದಾಗ ಕೇಳುವುದು ಎರಡೇ ಅರ್ಥ.
ಹೌದು ಹಾಂ
ನೀವು ಊಟ ಮಾಡಿದ್ರೆ ಒಂದು ಪ್ರಶ್ನೆ, ನನ್ನ ಗಿಡಕ್ಕನ್ನೆಲ್ಲ ನೋಡಿಕೊಂಡ್ರೆ ಕೆಲಸದವರಿಗೆ ಹೇಳಿ ಅಥವಾ ನೀರನ್ನು ಹಾಕಿ, ಯಾಕಂದರೆ ಆಮ್ಲಜನಕ ಅದರಿಂದ ಬರುತ್ತೆ, ಅದರಿಂದ ಆದಂಥ ನೆಮ್ಮದಿ ಉಂಟು.
ಹಾಂ ಹಾಂ ಹೌದು
ಮತ್ತು ಎಲ್ಲ ಸಿಟಿಗಳಲ್ಲಿ ಇದೆಲ್ಲ ಪರಿಸರ ಮಾಲಿನ್ಯ ತೊಂದರೆ ಇದೆ.
ಹೌದು
ಅದಕ್ಕೆಲ್ಲ ಒಂದು ಈ ದೇವಸ್ಥಾನದ ಒಂದು ಅಂಗವಾಗಿ ನನಗೆ ಸಿಟ್ಟು ತಣದಾವಾಗಲಾದರೂ ಹೇಳುವವರು ನಮ್ಮ ಮನೆಯವರು.
ಸರ್, ಇಲ್ಲಿ ಎಷ್ಟು ಟೆನ್ಷನ್ ಇದ್ರೂ ಒಂದು ಐದು ನಿಮಿಷ ಕೂತ್ಕೊಂಡ್ರೆ ನೆಮ್ಮದಿ ಇರುತ್ತಲ್ವಾ ಈ ಪ್ಲೇಸಲ್ಲಿ?
ಹೌದು ಹೌದು, ಖಂಡಿತ. ಯಾಕಂದರೆ ಇದನ್ನು ಇನ್ನೂ ಒಳ್ಳೆ ಮಟ್ಟಕ್ಕೆ ಬೆಳೆಸಬೇಕು.
ಹೌದು.
ಇನ್ನೇನೋ ಹಲವಾರು ಕನಸುಗಳುಂಟು.
ಹ್ಞೂ
ರಿಸಾರ್ಟ್ಸ್ ಅನ್ನುವಂಥ ದುಡ್ಡಿಗೋಸ್ಕರ ಅಲ್ಲ, ದೇವಸ್ಥಾನ ಪಕ್ಕದಲ್ಲಿ ಒಂದು ಹುಲ್ಲಿನ ಮನೆ ಮಾಡಿ, ಮಣ್ಣಿನ ನೆಲ ಮಾಡಿ, ನೋಡುವವರಿಗೆ, ಬರುವವರಿಗೆ, ಹೋಗುವವರಿಗೆ ನೋಡುವಂಥ ಅವಕಾಶ ಇರಲಿ.
ಹ್ಞೂ
ಅದರಲ್ಲೂ ಅವರು ಒಂದು ನಿಮಿಷ ಕೂತು ಆ ತಂಪಾದಂಥ ಗಾಳಿಯನ್ನು ಸ್ವೀಕಾರ ಮಾಡಲಿ.
ಹೌದು, ನಿಜಕ್ಕೂ ಎಲ್ಲೂ ನೋಡೋಕೆ ಸಿಗಲ್ಲ ಸರ್ ಈಗ ಮನೆ ಮಣ್ಣಿನ ಮನೆ.
ಹೌದು, ಅದನ್ನೀಗ ಆ ರೀತಿಯ ಹುಲ್ಲಿನ ಮನೆ ತಾತ್ಕಾಲಿಕವಾಗಿ ಮುಂದೆ ಆಗ್ತಾ ಇರುವಂಥ ಗೋಮಠ ಬೆಟ್ಟದ ಪಕ್ಕದಲ್ಲಿ ಮನೆಯನ್ನು ಕಟ್ಟಬೇಕು. ಆ ಓಪನ್ ಆಗುವಾಗ ಸಣ್ಣ ಮನೆ ಮಾಡಬೇಕು. ಈಗ ತಾನೇ ಹಲವಾರು ದಿನದ ಕನಸು ನಮ್ಮವರಿಗೂ ನಮ್ಮ ಮನೆಯವರಿಗೂ ಹೇಳಿದೆ.
ಸರ್, ಇವಾಗ ಎಲ್ಲರೂ ಒಂದು ಇಪ್ಪತ್ತು ವರ್ಷ ಮುಂದೆ ಹೋಗ್ತಾರೆ, ನೀವ್ಯಾಕೆ ಸರ್ ಹಿಂದೆಯಿಂದ ಯೋಚನೆ ಮಾಡ್ತಿದ್ದೀರ?
ಹೌದು, ನಾವು ಹಿಂದೆ ಹೋಗುವ ಉದ್ದೇಶ, ಹಿಂದೆ ಏನಿದೆ, ಎಷ್ಟು ಆರೋಗ್ಯವಂತರಾಗಿದ್ದಾರೆ, ಏನಿಲ್ಲದೆ ಗೆಡ್ಡೆ ಗೆಣಸು ತಿಂದು ಬದುಕಿದವರು ನೂರು ವರ್ಷ ಬದುಕಿದ್ದಾರೆ.
ಹೌದು.
ಈಗ ಹಲವಾರು ಕಾರಣದಿಂದ ಡಾಕ್ಟ್ರಿಗೆ ಗೊತ್ತಿರುವುದಿಲ್ಲ, ಆ ಕಾಯಿಲೆ ಈ ಕಾಯಿಲೆ, ಹ್ಞೂ ನೂರಾರು ಜನರಿಗೆ ಸಾವಿರಾರು ಕಾಯಿಲೆ. ಹಾಗಿದ್ದರೆ ಕಾರಣ ಏನು? ಮನಸ್ಸಿಗೆ ಚಂಚಲ, ಮನಸ್ಸಿಗೆ ಈಗ ಉದಾಹರಣೆಗೆ ಹೊಟ್ಟೆ ನೋವು ಬರುವ ಮೊದಲೇ ಡಾಕ್ಟರ್ನ ಡಾಕ್ಟರ್ ಹೋಗ್ಬೇಕಂತ ಎಣಿಸ್ಕೊಳ್ಳೋದು, ಗಿಡಮೂಲಿಕೆ ಮದ್ದಿನ ಬಗ್ಗೆ ನಂಬಿಕೆ ಇಲ್ಲ.
ಹೌದು.
ಮನಸ್ಸಿಗೊಂದು ಧೈರ್ಯ ತಂದ್ಕೊಳ್ಬೇಕು, ಆದಷ್ಟು ಸಾಧನೆ ಮಾಡಬೇಕು. ಎಲ್ಲರ ಮಕ್ಕಳು ಒಳ್ಳೇದಾಗಲಿ, ನಮ್ಮ ಮಕ್ಕಳು ಮಾತ್ರ ಅಲ್ಲ. ಜೀವನದಲ್ಲಿ ಅದು ಇದ್ದರೆ ಎಲ್ಲರಿಗೂ ಅನುಕೂಲ, ದೇಶ ಮುಂದೆ ಹೋಗ್ಲಿಕ್ಕೂ ಅನುಕೂಲ.
ಹ್ಮ್ ಹೌದು.
ಇವತ್ತು ರಾಜಕಾರಣಿ ಯಾರಂತ ಹೇಳುವುದಿಲ್ಲ. ಮನೆ ಮಾತು ಈಗ ಈಗ ಉದಾಹರಣೆಗೆ ಈ ಮನೆಯಲ್ಲಿ ಇನ್ನು ಯಾವುದೇನಕ್ಕೂ ಈ ಮನೆಯನ್ನು ನಾವು ಕೆಡುವಂಥ ಸಿಸ್ಟಮ್ ಇಲ್ಲ.
ಹೌದು.
ಯಾಕಂದರೆ ದೇವಸ್ಥಾನ ನೋಡಿದವರೆಲ್ಲ ಮನೆಗೆ ಬಂದು ನೋಡಿ ಆಯಿತಾ, ನಮ್ಮ ಮನೆಯವ್ರ ಗಿಡವನ್ನು ನೋಡಿ, ಮತ್ತೆ ಅವರು ಏನಾರು ಮಕ್ಕಳಿಗೆ ಉಳಿದದ್ದನ್ನು ಮನೇಲಿ ಏನಾರು ಇದ್ದರೆ ಮೊನ್ನೆ ಹೇಳ್ತಾ ಇದ್ರು, ಏನಾದರೂ ತರಿಸಿ ಬಂದವರು ಹೋದರೆ ಕೊಡ್ಲಿಕ್ಕೆ ಬೇಕು ಅಂತ.
ಹಾಂ ಹೌದು. ಹೌದು ಹೌದು. ಹ್ಮ್ ಹೌದು.
ಕೆಲವ್ರ ಮನೆಯಲ್ಲಿ ಉದಾಹರಣೆಗೆ ಒಂದು ಮನೆಗೆ ಒಂದೇ ಕಂಬ ಆಧಾರ ಮುಖ್ಯ ಅಲ್ಲ, ನಾಲ್ಕು ಮೂಲೆಯ ನಾಲ್ಕು ಕಂಬಗಳು ಸರಿಯಾಗಿ ಇದ್ದಾವಾಗ ಮನೆಯನ್ನು ನೆಟ್ಲಿಕ್ಕಾಗ್ತದೆ.
ಹ್ಮ್ ಹೌದೌದು. ಹಾಂ.
ಅವ್ರ ಕೊನೆಯ ಆಸೆ ಇಷ್ಟೇ, ಮಕ್ಕಳೇ ನನ್ನ ಕಾಲದ ನಂತರ ಇದೇ ರೀತಿಯಲ್ಲಿ ಅನ್ನದಾನ ಸೇವೆ ನಡಿಬೇಕು, ಜೈನ ಧರ್ಮದ ಮನೆತನದ ನಮ್ಮ ನಿಷ್ಠೆ ಉಳಿಬೇಕು. ಆದ್ದರಿಂದ ಯಾರಿಗೂ ಒಂದು ಕೆಟ್ಟ ಮಾತನ್ನು ಹೇಳದೆ ನಿಷ್ಠೆಯನ್ನಿಟ್ಟು.